ಒಬ್ಬ ವ್ಯಕ್ತಿಯು ಹಾವನ್ನು ನೋಡಿದ ಕೂಡಲೇ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗವು ಸಾಗುವ ಸರಿಯಾದ ಪಥ. ಆಪ್ಷನ್ ಎ ಗ್ರಾಹಕ, ಜ್ಞಾನವಾಹಿ ನರಕೋಶ, ಮಿದುಳು, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಆಪ್ಷನ್ ಬಿ ಗ್ರಾಹಕ, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಆಪ್ಷನ್ ಸಿ ಕಾರ್ಯನಿರ್ವಾಹಕ, ಮಿದುಳು ಬಳ್ಳಿ, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಗ್ರಾಹಕ. ಆಪ್ಷನ್ ಡಿ ಕಾರ್ಯನಿರ್ವಾಹಕ, ಕ್ರಿಯಾವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಮಿದುಳು, ಜ್ಞಾನವಾಹಿ ನರಕೋಶ, ಗ್ರಾಹಕ. ಇಲ್ಲಿ ಗ್ರಾಹಕದ ಮೂಲಕ ಏನಾಗತ್ತೆ? ಆ ಒಂದು ಪರಾವರ್ತಿತ ಆವೇಗವು ಗ್ರಹಿಸಲ್ಪಡತ್ತೆ ಅಲ್ವಾ? ನಂತರ ಜ್ಞಾನವಾಹಿ ನರಕೋಶವನ್ನ ತಲುಪತ್ತೆ. ಜ್ಞಾನವಾಹಿ ನರಕೋಶದಿಂದ ಮಿದುಳು ಬಳ್ಳಿಯನ್ನ ತಲು ನಿರ್ವಹಿಸೋದಿಲ್ಲ, ಇಲ್ಲಿ ಮಿದುಳು ಬಳ್ಳಿಯನ್ನ ತಲುಪತ್ತೆ. ನಂತರ ಸಂಬಂಧ ಕಲ್ಪಿಸುವ ನರಕೋಶ, ಅದರ ಮುಖಾಂತರ ಕ್ರಿಯಾವಾಹಿ ನರಕೋಶದ ಮೂಲ ಮುಖಾಂತರ ಕಾರ್ಯನಿರ್ವಾಹಕವನ್ನ ತಲುಪುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ.